ಏಯ್ ಹೋಗಲೇ.
ಆಯ್ತು ಬಾ. ಒಂದೆರಡು ಸೈಟ್ ತಗೊಂಡೆ. ಟ್ರೂ ಲವ್
ಟ್ರೂ ಲವ್ ಆಗಿದ್ದು ನೀವು ಹೆಣ್ಮಕ್ಳು ತಿನ್ನಕ್ಕೆ ಹೊಟ್ಟಿರೋದು.
ಆಗುತ್ತೆ.
ಸಖತ್ ಬೇಜಾರಾದ್ರೆ ಎಣ್ಣೆ ಹೊಡಿಯಕ್ಕೆ ಹೋಗ್ಬಿಡ್ತೀನಿ ಅಷ್ಟೇ.
Hey guys, welcome back to my YouTube channel. Yes, ಇವತ್ತು ಏನು ವಿಡಿಯೋ ಗೊತ್ತಾ? ನನ್ನ ತಮ್ಮನ ಬಗ್ಗೆ ಯಾರಿಗೂ ಅಷ್ಟಾಗಿ ಗೊತ್ತಿಲ್ಲ. ಸೊ ನನ್ನ ತಮ್ಮನ ಬಗ್ಗೆ ನನಗೇ ಜಾಸ್ತಿ ಗೊತ್ತಿಲ್ಲ. ಸೊ ತಿಳ್ಕೊಳ್ಳೋಣ ಅಂತ ವಿಡಿಯೋ ಯಾರು ಇಲ್ದಿರೋ ಕಾರಣದಿಂದಾಗಿ ನಾನೇ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಅದಕ್ಕೆ ಇವನ್ನೆಲ್ಲ ಕೂಡಿಸಿ ಎಲ್ಲ ಸೆಟ್ ಮಾಡಿ. ಎಷ್ಟು ಕಿತಾಪತಿ ನನ್ನ ಮಗ ಗೊತ್ತಾ? ಆಯ್ತು ಬಾರ ಬಂಗಾರ. ಅಯ್ಯೋ, ಒಂದು ಕ್ಷಣ WWE.
ಏಯ್ ಕ್ಯಾಮ್ರಾ ನೋಡಿ
ಅಯ್ಯೋ ಏಯ್ ಸುಮ್ಮನೆ ಇರ್ಬೇಕು ಮುದ್ದು ಮುದ್ದು. ಈಗ ಹೋಗ್ಬಾ.
ಗೈಸ್ ನೋಡಿ ಅವ್ರು ಎಲ್ಲೋಯ್ತವ್ರೆ,
ಅಯ್ಯೋ ಬೇಡ ಇರೋ.
ಅವ್ರು ನೋಡಿಕ್ ಹೋಯ್ತವ್ರೆ.
ಏ ಅವ್ನಿಗೆ ಜಗಳ ಮಾಡಲ್ಲ ಬಿಡು, ಒಂದ್ಸಲ ಇದು ಮಾಡಿದ್ರೆ ಜಗಳ ಮಾಡಲ್ಲ. ಬಾ ನೀನ್ ಕೂತ್ಕೋ, ಬಾರ ನೀನ್ ಕೂತ್ಕೊಳ್ಳೋ, ನಾನು ಸೆಟ್ ಮಾಡ್ತೀನಿ ಹೋಗು. ಗಾಯ್ಸ್, ಅವ್ರ ಫೈಟ್ ಎಲ್ಲ ನಿಲ್ಸಿ, ಅಯ್ಯೋ ನನ್ನ ಬಾಟ್ಲು ಹೊಡೆದೈತೇನೋ, ಹೋಗ್ಲಿ ಬಿಡತ್ತ, ಇಷ್ಟಪಟ್ಟು ತಗೊಂಡಿದ್ದೆ. ಅವ್ರ ಜಗಳ ಎಲ್ಲ ನಿಲ್ಸಿ ಫೈನಲಿ ಇಬ್ರು ಬಂದು ಕೂತಿ ಹಿಂದೆ ಕೂತ್ಕೊ, ಇಬ್ರು ಬಂದು ಕೂತಿದ್ದೀವಿ. ಎಸ್ ಯಪ್ಪ, ಸಾಯಿ ನಾಯಿ ಸಾಕಿರೋರ್ ಮನೆಯವ್ರಿಗೆ ಗೊತ್ತು ಏನಿದು ಅಂತ, ಎರಡೆರಡು ಇದ್ರೆ
ಒಂದ್ ಸಾಕೋರ್ ಸರಿ ಎರಡಿದಾವೆ.
ಯಪ್ಪ. ಓಕೆ ಫೈನ್, ಅದು ಬಿಡಿ. ಓಕೆ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ಕೆಲವೊಂದಷ್ಟು ನನಗೆ ಗೊತ್ತು ಸ್ವಲ್ಪ ಸ್ವಲ್ಪ, ಬಟ್ ಗೊತ್ತಿಲ್ಲದೆ ಇರೋದನ್ನ ಇವನಿಂದ ತಿಳ್ಕೊಳ್ಳೋಣ ಅಂತ. ನನಗೂ ತಿಳ್ಕೊತೀನಿ, ನೀವು ತಿಳ್ಕೊಳ್ಳಿ, because ಮುಂದೆ ವ್ಲಾಗ್ ನೋಡೋಕ್ಕೆ ನಿಮಗೂ ಖುಷಿ ಅನಿಸುತ್ತೆ. ಹಾಗೆ ಎಸ್, ಸೊ ಫಸ್ಟು
ಏಯ್ ಹೋಗಲೇ,
ಆಯ್ತು ಬಾ,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನನ್ ನಗ್ಸ್ಬಾರ್ದು.
ಆಯ್ತು ನಗ್ಸಲ್ಲ. ಅಯ್ಯೋ ಓಕೆ ಫೈನ್, ಎಲ್ಲ ಸ್ಟಾರ್ಟ್ ಮಾಡಿಬಿಡೋಣ ಫಸ್ಟಿಂದ. ನನ್ನ ತಮ್ಮನಿಗೆ ಫಸ್ಟ್ ನನಗೆ ಗೊತ್ತಿರೋದು ಹೇಳ್ತೀನಿ, ನನ್ನ ತಮ್ಮಂಗೆ ಇಷ್ಟ ಆಗಿರುವಂಥದ್ದು. ಓಕೆ ಫೈನ್, ಎಲ್ಲದಕ್ಕೂ ಮುಂಚೆ welcome back to our YouTube channel. ಇನ್ನಾರೆಲ್ಲ YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಹೇಳು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಸ್, ಸೊ ಫಸ್ಟು ನನ್ನ ತಮ್ಮನಿಗೆ ಇಷ್ಟವಾದ ಕಲರ್ ನನಗೆ ಗೊತ್ತು, ಬ್ಲ್ಯಾಕ್, ರೈಟ್? ಅದೊಂದು ಗೊತ್ತು ನನಗೆ ನನ್ನ ತಮ್ಮಂಗೆ ಏನು ಇಷ್ಟ ಅಂತ. ಆಮೇಲೆ ಅವ್ನು ತುಂಬ ಇಷ್ಟ ಇಷ್ಟ ಲೈಕ್ ನನಗೀಗ ಇಷ್ಟು ತಂದು ಕೊಟ್ಬಿಟ್ಟು, ಇಡೀ ಪ್ರಪಂಚನ ತಂದು ಕೊಟ್ಬಿಟ್ಟು ಏನು ನೀನು ಲೈಕ್ ಮಾಡ್ತೀಯ ಅಂದರೆ, ನಾನು ಫಸ್ಟು ಚೂಸ್ ಮಾಡೋದು ರಸ್ಮಲೈ ಚೂಸ್ ಮಾಡ್ತೀನಿ.
ಬಟ್ ಇವನೇನು ಚೂಸ್ ಮಾಡ್ತಾನೆ ಅಂದರೆ ಶಾಪಿಂಗ್ ಮಾಡೋದು. ಇವನ ಹತ್ರ ಎಷ್ಟು ಶರ್ಟ್ ಇದೆ, ಎಷ್ಟು ಪ್ಯಾಂಟು, ವಾ ವಾರ್ಡ್ರೂಬ್ ಕಲೆಕ್ಷನ್ದು ವ್ಲಾಗ್ ಮಾಡಬೇಕಿತ್ತು ಆ್ಯಕ್ಚುಲಿ, ಮಾಡಿಲ್ಲ, ಮಾಡ್ತೀನಿ, ವೆಯ್ಟ್ ಮಾಡಿ. ಸೊ ಎಸ್, ಫೈನ್, ನಂಗೆ ಇನ್ನೇನು ಗೊತ್ತಿಲ್ಲ ಅಷ್ಟು ಬಿಟ್ಟರೆ ಇವ್ನಿಗೆ ಶಾಪ್. ಅಯ್ಯೋ ಥೂ, ಯಾಕೋ ಇವತ್ತು ನನ್ನ ಅದೃಷ್ಟನೇ ಸರಿ ಇಲ್ಲ, ಇವತ್ತೆಲ್ಲ ಉಲ್ಟಾ ಆಗ್ತೈತಿ ಇವ್ನು ಹೇಳ್ತಾ ಇದ್ದಂಗೆ.
ಇವತ್ತೆಲ್ಲ ಉಲ್ಟಾ ಐತೈತೆ.
ಹೋಗ್ಲಿ ಬಿಡಿ, ಆಯ್ತು, ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಇವಾಗ ಇವನ್ನ ಫಸ್ಟಿಂದ ಕೇಳ್ಬಿಡೋಣ ಏನು ಏನು ಎತ್ತ ಅಂತ ಹೇಳಿ. ಇವಾಗ ಒಂದು ಕ್ವಶನ್ಸ್ ಕೇಳ್ತೀನಿ ಇವನಿಗೆ, ಅದಕ್ಕೆ ಆನ್ಸರ್ ಗೊತ್ತು, ಬಟ್ ನೆನ್ಪಿಟ್ಕೊಂಡಿದ್ದೀನ ಇಟ್ಕೊಂಡಿದಾನ ಇಲ್ವಾ ನನಗೆ ಗೊತ್ತಿಲ್ಲ. ಸೊ ಆದರೂ ಕೇಳ್ಬಿಡೋಣ. ನೀನು ನನ್ನ ಬರ್ತ್ಡೇ ಮಾಡಿದೆ, ನಾವು ಇದ್ರಲ್ಲಿ ಬಾಲಾಜಿ ಲೇಔಟಲ್ಲಿ ಇರಬೇಕಾದ್ರೆ, ಅವಾಗ ಏನಾಯ್ತು?
ಹಾಂ, ಏಯ್ ಪೊಲೀಸರೆಲ್ಲ ಇದು ಪೊಲೀಸರು ಫೋನ್ ಮಾಡ್ಬಿಟ್ಟಿದ್ರಲ್ಲ ಬರ್ತಾನೆ.
ಏನಾಯ್ತು ಹೇಳು ಗೈಸ್, ಕೇಳಿ ಹೇಳು ಹೇಳು ಹೇಳ್ಬೇಕು, ನೀನೇ ಹೇಳ್ತೀಯ ಅಂತ ಹೇಳಿರೋದು, ನಾನು ಹೇಳಲ್ಲ.
ದೊಡ್ಡ ಕತೆ ಅದು, ಸುಮ್ಮನಿರೋದು. ಏಯ್ ಸುಮ್ಮನಿರೇ.
ನನಗೆ ನೆನಪಿದೆ, ನಿನ್ಗೆ ನೆನಪಿದ್ಯಾ ಅಂತ ಕೇಳಿದೆ. ಫಸ್ಟು ಬರ್ಡೇ ಡೆಕೋರೇಷನ್ ಮಾಡಿದೆ, ಅಲ್ಲಿ ನೋಡ್ಕೊಂಡು ಹೇಳಿ ಕ್ಯಾಮ್ರಾ.
ಏಯ್ ಫುಲ್ ಡೆಕೋರೇಷನ್ ಮಾಡಿದ್ವಾ? ಹಾಂ, ಫುಲ್ ಡೆಕೋರೇಷನ್ ಮಾಡಿದ್ವಾ? ಫುಲ್ ಡೆಕೋರೇಷನ್ ಆದಮೇಲೆ ಪಟಾಕಿ ತಂದಿದ್ದು.
ಹೌದು,
ಇದು ಕೆಳಗಡೆ ಆ ಕಡೆ ಮಾಮೂಲಿ ಡೆಕೋರೇಷನ್ದು.
ಕೇಕ್ ಕಟ್ ಮಾಡೋಕ್ಕೂ ಮುಂಚೆ ಅನ್ಸುತ್ತಲ್ಲ. ಹಾಂ
ಹಾಂ, ಅದು ಆ ಕಡೆ ಈ ಕಡೆ ಬಲೂನ್ ಇರುತ್ತಲ್ಲ, ಅದನ್ನು ತಗೊಂಡೋಗಿ ಕೆಳಗಡೆ, ಅದು ಇನ್ನೂ ಫೋಟೋ ವೀಡಿಯೋ ಎಲ್ಲ ಐತೆ ನನ್ನ ಹತ್ರ.
ಹಾಂ ಹಾಂ ಹೌದು
ಅದನ್ನೆಲ್ಲ ತಗೊಂಡೋಗಿ ಕೆಳಗಡೆ ಇಟ್ಟು ಆ ಕಡೆ ಈ ಕಡೆ ಇಟ್ಟು ಸೆಂಟ್ರಲ್ಲಿ ಪಟಾಕಿ ಇಟ್ಟು.
ಗೈಸ್, ನನ್ನ ಥಾಟ್ ಏನಾಗಿತ್ತು, ಮಧ್ಯರಾತ್ರಿ 12 ಗಂಟೆ ಆಗಿದೆ, ಇನ್ನೂ ಕೇಕ್ ಕಟ್ ಮಾಡಿಲ್ಲ, ಫಸ್ಟೇ ಪಟಾಕಿ ಬ್ಲಾಸ್ಟ್ ಮಾಡಿ ಹೋಗೋಣ ಅಂತ ಪ್ಲಾನ್ ಇದ್ದಿದ್ದಲ್ವೇನೋ.
ಹ್ಞೂ
ಸೊ ನಾನು ಅಂದ್ಕೊಂಡೆ ಒಂದೆರಡು ಸಲ ಟಪ್ ಟಪ್ ಅನ್ನುತ್ತೆ ಅಂತ ಅಷ್ಟೇ ಅಂದ್ಕೊಂಡಿದ್ದೆ. ಆಮೇಲೆ
240 ಸ್ಟಾರ್ಸೋದು.
ಯಪ್ಪ, ಮಧ್ಯರಾತ್ರಿ ಎಲ್ಲ ಮಲಗ್ಬಿಟ್ಟಿದ್ದಾರೆ, 240 ಶಾರ್ಟ್ಸ್ ಅಂತೆ. ಟಪ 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 ಎಲ್ಲ ಮನೆಯವರು ಎದ್ದು ಬಂದ್ಬಿಟ್ಟಿದ್ದಾರೆ. ನಮ್ಮ ಏರಿಯಾದವ್ರು ಪಕ್ಕದಿರೋರು ಬೀದಿ ಅದು ಇದು ಯಮ್ಮ ಬಂದು ಏನೇನೋ ಅವತ್ತಂತೂ ವರ್ಸ್ ಬರ್ತ್ಡೇ ಅಂತಾನೆ ಹೇಳ್ಬೋದು.
ಏಯ್ ಸಕ್ಕತ್ತಾಗಿತ್ತು ಸುಮ್ಮನಿರೆ.
ಯಪ್ಪ ಚೆನ್ನಾಗಿತ್ತು, ಬಟ್ ಅಕ್ಕಪಕ್ಕದವ್ರಿಗೆಲ್ಲ ಫುಲ್ ಪ್ರಾಬ್ಲಮ್ ಆಗಿತ್ತು. ಹಂಗೆ ಮಾಡಿದ್ದ ಇವನು.
ಪ್ರಾಬ್ಲಮ್ ಆದರೆ ನಾವೇನು ಮಾಡೋಕ್ಕಾಗಲ್ಲ.
ಅಂದರೆ ಅಂದರೆ ಈ ಆ ಏರಿಯಾದಲ್ಲಿ ಏನು ಗೊತ್ತಾ, ಈ ಯಂಗ್ ಏಜ್ ಇವನ್ ಥರ ಹೆಂಗಿರೋ ಹುಡುಗರು ಇರ್ತಾರಲ್ಲ, ಆ ಏಜ್ ಹುಡುಗರು ಅವ್ರು ಯಾರು ಜಾಸ್ತಿ ಇರಲಿಲ್ಲ. ಲೈಕ್ ಆ ಥರ ಹುಡುಗರೇ ಇದ್ದಿರಲಿಲ್ಲ.
ಹುಡುಗರೇ ಇದ್ದಿರಲಿಲ್ಲ ಅಲ್ಲಿ.
ಹುಡುಗರು ಇದ್ದಿದ್ರೆ ಅವಾಗವಾಗ ಪಟಾಕಿ ಹೊಡಿಯೋದು, ಹಬ್ಬಗಳಿಗೆ ಏನಾದರೂ ಮಾಡ್ತಾಯಿದ್ರು. ಅದೊಂಥರ ಸೈಲೆಂಟ್ ಏರಿಯಾ, ಬರೀ ಅಜ್ಜಿ ತಾತ ಅಂಕಲ್ ಆಂಟಿ ಆ ಥರ ಇರ್ತಾಯಿದ್ರು.
ಹೌದು,
ಸೊ ಹಾಗಾಗಿ ಅವ್ರಿಗೂ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಸೊ ನಮ್ಮದು ತಪ್ಪಿತ್ತು, ಆಮೇಲೆ ಸಾರಿ ಕೇಳಿ ಸುಮ್ಮನೆ ಆಗ್ಬಿಟ್ವಿ. ಸೊ ಹಂಗಾಯಿತು. ಸೊ ಈ 2 ವರ್ಷದ ಹಿಂದೆ ಅನ್ಸುತ್ತಲ್ಲ, ಕರೆಂಟ್ ಬಂತು.
2 ವರ್ಷದಿಂದ ಕೂಡ ಅದಕ್ಕೆ ಅಲ್ವಾ ಮನೆ ಖಾಲಿ ಮಾಡಿದ್ದು.
ಅಲ್ಲಿಂದ ಆ್ಯಕ್ಚುಲಿ ನಾವು ಮನೆ ಬಿಟ್ಟು ಬಂದಿದ್ದೇ ಇದೇ ರೀಸನ್ಗೋಸ್ಕರ. ಅಂದಾದ್ರಿ ಅದಾದ್ಮೇಲೂ ನಮಗೇನು ಹೋಗ್ಬೇಕಂತ ಅನ್ಸಿಲ್ಲ. ಬಟ್ ಅಲ್ಲಿವರೆಗೂ ಸೋನು ಇದ್ದಾಳೆ ಅಂತಾನೆ ಯಾರಿಗೂ ಗೊತ್ತಿರಲಿಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಕ್ಕಪಕ್ಕದವ್ರ ಮನೆಗೂನು ಆ ವಿಷಯದಿಂದ ಸೋನು ಅಂತ ಒಂದು ಅದೇ ಹೇಳದ್ನಲ್ಲ, ಹಿಂಗಾಗ್ಬಿಡ್ತು. ಓಕೆ ಫೈನ್, ಅದು ನೆನ್ಪಿಟ್ಕೊಂಡಿದ್ದಾನೆ. ಆ್ಯಂಡ್ ನೆಕ್ಸ್ಟ್, ತುಂಬ ಜನ ಕೇಳ್ತಾ ಇದ್ದೀರಾ ನಿನ್ನ ತಮ್ಮನಿಗೆ ಲವರ್ ಇದ್ದಾರಾ, ಅದ್ರ ಬಗ್ಗೆ ಬ್ಲಾಗ್ ಮಾಡಿ ಅಂತ. ಅದನ್ನ ಇನ್ನೊಂದು ದಿನ ಮಾಡೋಣ, ಅದು ಬೇಡ ಇವಾಗ. ಸದ್ಯಕ್ಕೆ ಬೇರೆ ಬೇರೆ ಕ್ವಶನ್ಸ್ ಕೇಳೋಣ, ಓಕೆನಾ? ಸೊ ಎಸ್, ಈಗ ಯೂಸಲಿ ನಿಮಗೆಲ್ಲ ಗೊತ್ತು, ನನಗೆ ಬೇಜಾರಾದರೆ ನಾನು ಶಾಪಿಂಗ್ ಮಾಡ್ತೀನಿ. ಸೊ ನನ್ನ ತಮ್ಮಂಗೆ ಬೇಜಾರಾದರೆ ಏನು ಮಾಡ್ತಾನೆ ಅಂತ ನಂಗೆ ನಿಜಕ್ಕೂ ಗೊತ್ತಿಲ್ಲ. ಸೊ ನಿನಗೆ ಬೇಜಾರಾದರೆ ಯೂಸಲಿ ನೀನು ಏನು ಮಾಡ್ತೀಯಾ?
ನಮಗೆ ಬೇಜಾರಾದರೆ ಮೊಬೈಲ್ ನೋಡ್ಕೊ ಕೂತ್ಕೊತೀನಿ.
ಅದಾರ ಏನಾರು ಒಂದು ಪರ್ಟಿಕ್ಯುಲರ್ ಇದಿರಬೇಕು, ಇದು ಮಾಡಿದ್ರೆ ನಂಗೆ ಬೇಜಾರಾಗುತ್ತೆ.
ಸಖತ್ ಬೇಜಾರಾದರೆ ಎಣ್ಣೆ ಹೊಡಿಯೋಕೆ ಹೋಗ್ಬಿಡ್ತೀನಿ ಅಷ್ಟೇ.
ಏನಂದೆ ಇನ್ನೊಂದ್ಸಲ?
ಬೇಜಾರಾದರೆ ಎಣ್ಣೆ ಹೊಡಿಯೋಕೆ ಹೋಗ್ಬಿಡ್ತೀನಿ ಅಷ್ಟೇ.
ಗಾಯ್ಸ್, ಅದೆಲ್ಲ ತಪ್ಪಲ್ವೇನೋ?
ಅಯ್ಯೋ,
ಆಲ್ಮೋಸ್ಟ್ ಬಾಯ್ಸ್ದೆಲ್ಲ ಇದೆ, ಸಿ ಆಲ್ಮೋಸ್ಟ್ ಬಾಯ್ಸ್ದೆಲ್ಲ ಇದೇ ಪ್ರಾಬ್ಲಮ್ ಅನ್ಸುತ್ತೆ.
ಬಾರ್ಗದೆ
ಒಂದ್ ಸ್ವಲ್ಪ ಬೇಜಾರಾಗ್ಬಿಟ್ಟು ಹುಡುಗಿರ್ ಹಂಗಲ್ಲ, ಚೆನ್ನಾಗಿ ತಿಂತೀವಿ, ಶಾಪಿಂಗ್ ಮಾಡ್ತೀವಿ. ಬಟ್ ಹುಡುಗರು ಬೇಜಾರಾದ್ರೆ
ನೀವು ಹೆಣ್ಮಕ್ಳು ತಿನ್ನಕ್ಕೆ ಹುಟ್ಟಿರೋದು. ಓ, ಹೆಣ್ಮಕ್ಳು ತಿನ್ನಕ್ಕೆ ಹುಟ್ಟಿರೋದು.
ಗೈಸ್, ಸೊ ಹುಡುಗರು ಆಲ್ಮೋಸ್ಟ್ ಈ ಥರ ಅಂತ ಅಂದ್ರೆ ಪಕ್ಕಾ ಬಾರ್ಗೋ ಕೂತ್ಕೊಂಡ್ಬಿಡ್ತಾರೆ, ಡ್ರಿಂಕ್ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿಕೊಂಡು. ಓಕೆ ಫೈನ್. ಸೊ ನನಗೆ ಕೆಲವೊಬ್ಬೊಬ್ರು ಅಂದ್ಕೊಂಡಿದ್ದೆ, ಬಟ್ ನನ್ನ ತಮ್ಮನಲ್ಲೂ ಇದೊಂದು ಗುಣ ಇದೆ ಅಂತ ನಂಗೆ ಇವಾಗಲೇ ಗೊತ್ತಾಗಿದ್ದು. ಸತ್ಯ ಸತ್ಯ ಆಚೆ ಬರಬೇಕು, ಬರ್ಸ್ತೀವಿ ಇನ್ಮೇಲೆ.
ಬರುತ್ತೆ ಬರುತ್ತೆ.
ಸೊ ಇದೊಂದು ಪಾಯಿಂಟ್ ಸಿಕ್ತು. ನಮ್ಮಮ್ಮ ಈ ವಿಡಿಯೋ ನೋಡ್ತಿರ್ತಾರೆ. ಆಮೇಲೆ ನನ್ನ ತಮ್ಮನ್ಗೆ ಫಸ್ಟ್ ಲವ್ ಆಗಿದ್ದು ಯಾವಾಗ, ಎಲ್ಲಿ, ಅವ್ನು ಎಷ್ಟನೇ ಕ್ಲಾಸಲ್ಲಿದ್ದ, ಏನು ನಂಗೆ ಏನೂ ಗೊತ್ತಿಲ್ಲ. ಗೈಸ್, ನಾವು ಇಬ್ರು ಎಲ್ಲ ಶೇರ್ ಮಾಡ್ಕೋತೀವಿ, ನಮ್ಮ ಅಮ್ಮನ ಹತ್ರನೂ ಶೇರ್ ಮಾಡ್ಕೋತೀವಿ ಪ್ರತಿಯೊಂದು. ಆ ಥರ ಫ್ರೆಂಡ್ಸ್ ಥರನೇ ಇರೋದು, ಬೈತೀವಿ ಮಾಡ್ತೀವಿ, ಫ್ರೆಂಡ್ಸ್ ಥರ ಇರ್ತೀವಿ. ಬಟ್ ಈ ಕೆಲವೊಂದೊಂದು ಇರುತ್ತಲ್ಲ, ಅದನ್ನ ಮಾತ್ರ ಶೇರ್ ಮಾಡಲ್ಲ, because ಒಂಥರ ಮುಜುಗರ ಫೀಲ್ ಆಗ್ಬಿಡುತ್ತೆ. ಹಾಗಾಗಿ ಸೊ ಕೇಳೋಣ. ಎಸ್, ನಿನ್ನ ಫಸ್ಟ್ ಲವ್ ಆಗಿದ್ದು ಯಾವಾಗ, ಇಯರ್ ಹೇಳು.
ಫಸ್ಟ್ ಲವ್ ಯಾವುದೋ ಚೈಲ್ಡ್ಹುಡ್ಡಲ್ಲಿ ಯಾವ ಇರ್ಬೇಕೇನೋ.
ಅದೇ ಚೈಲ್ಡ್ಹುಡ್ ಅಲ್ಲಿ ಯಾವಾಗ,
ಅಯ್ಯೋ, ಗೊತ್ತಿಲ್ಲ, ಜ್ಞಾಪಕ ಇಲ್ಲ, ಮರ್ತು ಬಿಟ್ಟಿದ್ದೀನಿ.
ಎಷ್ಟನೇ ಕ್ಲಾಸ್?
ಅಯ್ಯೋ, ಮರ್ತು ಬಿಟ್ಟಿದ್ದೀನಿ.
ಅಟ್ಲೀಸ್ಟ್ ಎಷ್ಟನೇ ಕ್ಲಾಸಲ್ಲಿ? ನಾನು ನೋಡಿದ ಮಟ್ಟಿಗೆ ಇವ್ನ್ ಸ್ಟೈಲೇ ಮಾಡಕ್ ಬರ್ತಾ ಇರ್ಲಿಲ್ಲ.
4ನೇ ಕ್ಲಾಸು.
ಯಾವಾಗ ಲವ್ ಮಾಡಿದನ್ ಗೊತ್ತಿಲ್ಲ. ಯಾವಾಗ?
ನಾನು ಯಾರು ಹುಡುಗಿನ ಇಷ್ಟಪಟ್ಟಿಲ್ಲ ಚಿಕ್ಕದ್ರಲ್ಲಿ.
ಮತ್ ಚೈಲ್ಡ್ಹುಡ್ ಲವ್ ಅಂತ ಇವಾಗ ತಾನೇ ಕ್ರಶಾ?
ಯಾವ್ದೆಲ್ಲ ಯಾವಾಗಲೂ ಯಾವ್ದೋ ಕ್ರಶ್ ಆಗಿರ್ಬೇಕೇನೋ ಅಷ್ಟೇ.
ಟ್ರೂ ಲವ್ ಆಗಿದ್ ಯಾವಾಗ? ಟ್ರೂ ಲವ್
ಟ್ರೂ ಲವ್ ಆಗಿದ್ದು ಒಂದು 4 ವರ್ಷದಿಂದ.
ಅಂದ್ರೆ 2020,
2019, 19 20.
1920 ಅನ್ಸುತ್ತೆ. ಅವಳ ಹೆಸರು ಬೇಡ ಬೇಡ, okay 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 okay, ಅರ್ಥ ಆಯ್ತು, ಬೇಡ ಬೇಡ ಬೇಡ.
ಏ
ಸೊ ನಾನು ಇವತ್ತು ಯಾರೂ ವಿಡಿಯೋ ಮಾಡದೇ ಇರೋ ಕಾರಣ ನಾನೇ ರಿಂಗ್ ಲೈಟಲ್ಲಿ ಇಟ್ಬಿಟ್ಟು ಬಂದಿದ್ದೀನಿ. ಸ್ವಲ್ಪ ಡೌಟು, ವಿಡಿಯೋ ಆಗ್ತಿದೆಯಲ್ವ ಅಂತ ಒಂದ್ಸಲ ನೋಡ್ಕೊಂಡ್ಬಂದ್ಬಿಡ್ತೀನಿ. ಆಗ್ತೈತೆ.
ಕುಡಿಸ್ಕೊಂಡು ಸರಿಯಾಗಿ ಕೇಳ್ತೀಯ ಕ್ವಶನ್ಗಳು ನೀನು.
ನಿನ್ ಬಗ್ಗೆ ತಿಳ್ಕೊಬೇಕಲ್ವ ಎಲ್ಲರೂ.
ಲಾಕ್ ಮಾಡ್ತಾರಲ್ಲ.
ಗೈಸ್, ಈಗ ಏನಾದರೂ ಅವನು ನನಗೆ ಆನ್ಸರ್ ಗೊತ್ತಿದ್ದು ಅವ್ನು ತಪ್ಪಾಗಿ ಹೇಳಿದ್ರೆ ಅವನಿಗೆ ಟಪ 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 ಅಂತ ಬಿಡ್ತೀನಿ. ಸೊ ಓಕೆ ಫೈನ್. ಈ ಲವ್ ಬಗ್ಗೆ ಇಂಚೂರು ಕೇಳ್ಬೋದಿತ್ತು, ಬಟ್ ಇದಕ್ಕೆ ಅಂತಾನೆ ಒಂದು ಬ್ಲಾಗ್ ಮಾಡ್ತೀನಿ ನಿಮಗೆ ನೆಕ್ಸ್ಟ್ ಡೇ ನನ್ನ ತಮ್ಮನ ಲವ್ ಬಗ್ಗೆ. ಇವಾಗ ಇಷ್ಟು ಸಾಕು. ಬಿಫೋರ್ 4 ಇಯರ್ಸ್ ಹಿಂದೆ ಲವ್ ಆಗಿತ್ತು, ಅದು ಬ್ರೇಕಪ್ ಆಯ್ತಾ?
ಮಟಾಸ್.
Congratulation brother, congratulation.
Okay, ಮುಗೀತು. ಅಯ್ಯೋ ಪಾಪ, ಎಷ್ಟು ಜನ ಹಾರ್ಟ್ ಬ್ರೇಕ್ ಆಗಿ ಹುಡುಗರು. ಗೈಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾರ್ಯಾರ್ದು ಬ್ರೋಕನ್ ಹಾರ್ಟ್ ಆಗಿದೆ. ನಿಮ್ಮ ಪ್ಯೂರ್ ಲವ್ ಮಾಡಿ ಮೋಸ ಆಗಿರೋದು ಯಾರಿಗಾರು ಇರೋದು ಪಕ್ಕ ಇದ್ದೇ ಇರುತ್ತೆ. ಎಕ್ಸಾಂಪಲ್ ನಾವಿಬ್ಬರೇ ಇದ್ದೀವಿ. ಸೊ ನಿಮ್ದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ಸ್. ಇವನು ಕೇಳಲೇಬೇಕು ಈ ಕ್ವಶನ್ನ, ಏನಕ್ಕಂದ್ರೆ ಇವನಿಗೆ ಫ್ಯಾಮಿಲಿ ಇಂಪಾರ್ಟೆಂಟೇ, ತುಂಬ ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಬಟ್ ಫ್ಯಾಮಿಲಿಗಿಂತ ಜಾಸ್ತಿ ಇವನ್ ಫ್ರೆಂಡ್ಸ್ಗೆ ಇಂಪಾರ್ಟೆಂಟ್ ಕೊಡ್ತಾನೆ. ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ ಇದುವರೆಗೂ. ನನ್ನ ಕೇಳಿದ್ರೆ ನಾನು ಫಸ್ಟು ಚೂಸ್ ಮಾಡೋದೇ ನನ್ನ ಫ್ಯಾಮಿಲಿ, ಅದರಲ್ಲೂ ಮೇಯ್ನಾಗಿ ಕಿಯಾ ಬ್ರೀಸ್ನ. ಸೊ ಇವನ್ ಯಾಕೆ ಮನೆ, ಅದೇನೋ ಅಂತಾರಲ್ಲ ಗಾದೆ ಇದೆಯಲ್ಲ, ಮನೆಗೆ ಮಾರಿ ಊರಿಗೆ ಉಪಕಾರಿ, ಹಂಗಿವನು. ಸೊ ಯಾ ಕೇಳ್ಬಿಡೋಣ ಏನಕ್ಕೆ ಯಾಕೆ ಅಂತ. ಹೇಳಪ್ಪ ತಂದೆ, ನಿನಗೆ ಮನೆಯವ್ರಿಗಿಂತ ಫ್ರೆಂಡ್ಸ್ ಯಾಕೆ ಇಂಪಾರ್ಟೆಂಟು?
ಈ ಫ್ರೆಂಡ್ಸ್ ಅಂದರೆ ಎಲ್ಲ ಟೈಮಲ್ಲೂ ಜೊತೆಲಿ ಇರ್ತಾರೆ, ಎಲ್ಲೋದ್ರೂ ಬರ್ತಾರೆ, ಮನೆಯವರೆಲ್ಲ ಬರ್ತಾರೆ, ಎಲ್ಲೋದ್ರೂ ಬರ್ತಾರೆ ಜೊತೆಲಿ. ಈಗ ಬಾ ದುಬೈಗೆ ಹೋಗ್ಬೇಕು ಅಂದ್ರು ಬರ್ತಾರ ಫ್ರೆಂಡ್ಸರೇ, ಬಾರ ಬಚ್ಚ ಅಂದ್ರೆ ಬರ್ತಾರಪ್ಪ, ಹೋಯ್ತೀವಿ.
ಅಫ್ಕೋರ್ಸ್
ಎಲ್ಲೋ ಬೇಕಾದ್ರೂ ಬರ್ತಾನೆ. ಈಗ ಮನೇಲಿ ಯಾರು, ಈಗ ಹೇಳ್ತೀನಿ ಕೇಳಿಸ್ಕೊ, ಮನೇಲಿ ಯಾರು ಫೋನ್ ಮಾಡಿ ಬಾ ಬಾರ ಎಣ್ಣೆ ಹೊಡಿಯೋಣ ಅಂತ ಹೇಳಕ್ಕಾಗುತ್ತಾ?
ಏನಾದ್ರು ಒಂದು ಪರ್ಟಿಕ್ಯುಲರ್ ರೀಸನ್ ಹೇಳು. ಕೇಳಿಸ್ಕೊ.
ಫ್ರೆಂಡ್ಸ್ ಕಾರ್ಯ ಫೋನ್ ಮಾಡಿದ್ರೆ ಟ್ಯಾಪ್ನ ಬರ್ತಾರೆ.
ಆಗಲ್ಲ. ನಂತರ ಅಕ್ಕ ಸಿಕ್ಕರೆ ಅಟ್ಲೀಸ್ಟ್ ನೀನ್ ಕುಡಿತಾ ಇರ್ಬೇಕಾದ್ರೆ ನಾನು ಸ್ಪ್ರೈಟ್ ಕುಟ್ಕೊಂಡು ಕಂಪ್ನಿ ಕೊಡ್ತೀನಪ್ಪ.
ಅಯ್ಯೋ ಫ್ರೈಟ್ ಕುಡಿಯೋರೆಲ್ಲ ಬೇಡ, ನಮಗೆ ಎಣ್ಣೆ ಹೊಡಿಬೇಕು, ನಮ್ಗೆ ನಮ್ಮ ಹುಡುಗರೇ ಸಾಕು.
ಸೊ ಎಣ್ಣೆ ಕುಡ್ದಾಗ ನೀವು ಮಾತಾಡುವಂತಹ ಒಂದಷ್ಟು ಟಾಪಿಕ್ಗಳು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಎಣ್ಣೆ ಹೊಡೆದಾಗ ಹೇಳ್ತೀನಿ ಬಿಡು, ಎಣ್ಣೆ ಹೊಡೆದಾಗಲೇ ಹೇಳ್ತೀನಿ.
ಇಲ್ಲ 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 ಗೈಸ್, ನನ್ನ ತಮ್ಮನ ಜೊತೆ ನಾನು ಒಂದೇ ಸಲ ಇದುವರೆಗೂ ಪಾರ್ಟಿ ಮಾಡಿರೋದು, ಅದು ತುಂಬ ಲಾಂಗ್ ಬ್ಯಾಕ್, ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತೇಳಿ.
ಅದು ನಿನ್ ನಿನ್
ಅದನ್ನ ಬಿಟ್ಟರೆ ನನ್ನ ತಮ್ಮನ ಜೊತೆ ಯೂಸಲಿ ನಾನು ಜಾಸ್ತಿ ಪಾರ್ಟಿನೇ ಮಾಡಲ್ಲ. ಅವನು ಅದೆಲ್ಲ ಮನೇಲೆಲ್ಲ ಇಟ್ಕೊಳ್ಳಲ್ಲ ಜಾಸ್ತಿ, ಏನಿದ್ರು ಔಟ್ಸೈಡೇ ಇಟ್ಕೋತಾನೆ. ಸೊ ನಂಗೆ ಅದೊಂದು ಕ್ವಶನ್ಸ್, ಹುಡುಗರು ಡ್ರಿಂಕ್ಸ್ ಮಾಡಿದಾಗ ಫುಲ್ ಸಿಟ್ಟಿಂಗ್ ಕೂತಾಗ ಮನೆ ಮರ್ತ್ಬಿಡ್ತಾರೆ, ಮಠ ಲವ್ವರು ಅದು ಎಲ್ಲ ಮರ್ತೋಗ್ತಾರೆ. ಸೊ ಏನು ಮಾತಾಡ್ತಾರೆ ಅಂತ ನಂಗೆ ಗೊತ್ತಾಗಬೇಕು.
ಯಾವುದು ಮರೆಯಲ್ಲ, ಎಲ್ಲ ಕುಡ್ದಾಗ್ಲೇ ಜ್ಞಾಪನ ಬರೋದು.
ಕುಡಿಯಕ್ ಮೊದಲು ಒಂದ್ ತಲೆನೋವು ಇದ್ರೆ ಕುಡಿದ್ಮೇಲೆ 12 ತಲೆನೋವು ನೀನು ಗೊತ್ತಿಲ್ಲ. ಕುಡಿಯಕ್ ಮೊದಲು ಒಂದೇ ತಲೆನೋವು, ಕುಡಿದ್ಮೇಲೆ 12 ತಲೆನೋವು ಇರುತ್ತೆ. ಆದ್ರೆ ಯಾವುದು ಮೈಂಡ್ಗೆ ಹಾಕದೇ ಆರಾಮಾಗಿ ಹಾಕೊಂಡಿರ್ತೀವಿ ಅಷ್ಟೇ.
ಬಟ್ ಏನ್ ಟಾಪಿಕ್ ಮಾತಾಡ್ತೀರೋ ಹುಡುಗರು ಕುಡ್ದಾಗ?
ಆಮೇಲೆ ಈಗ ನಾವು ನಾಲ್ಕು ಜನ ಕೂತಿರ್ತೀವ, ನಾಲ್ಕು ಜನದಲ್ಲಿ ಯಾರೋ ಏನೋ ಏನೋ ಒಂದು ಹೇಳ್ತಾನೆ, ನಾಲ್ಕು ಜನದಲ್ಲಿ ಯಾರೋ ಒಬ್ಬ ಏನೋ ಒಂದು ಹೇಳ್ತಾನೆ, ಅದನ್ನ ಮೂರು ಜನ ಡಿಸ್ಕಷನ್ ಮಾಡೋದು ಮಿಕ್ದವರು.
ಕ್ಯಾಮ್ರಾ ನೋಡ್ಕೊಂಡು ಹೇಳು. ಓಕೆ,
ಅದು ನೆಕ್ಸ್ಟ್ ಅವಂದಾದ್ಮೇಲೆ ಇನ್ನೊಬ್ಬಂದು, ಅವಂದಾದ್ಮೇಲೆ ಇನ್ನೊಬ್ಬಂದು, ಲಾಸ್ಟ್ ನಂದು, ಹಂಗೆ ಎಲ್ಲಾರ್ದು.
ಒಟ್ಟಲ್ಲಿ ನಿಮ್ ನಿಮ್ ಪ್ರಾಬ್ಲಮ್ಸ್ ಹೇಳ್ಕೊಂಡು ಅವ್ರ ಪ್ರಾಬ್ಲಮ್ಸ್ ತಗೊಂಡು ಚೆನ್ನಾಗಿ ಕುಡ್ದು.
ನಾವು ನಮ್ಮ ಈಗ ಚೆನ್ನಾಗಿ ಕುಡಿಯೋ ಗಂಟ ಒಂದು ಹೆಂಗೆ ಅಂದರೆ ಫುಲ್ಲು ಟೈಟ್ ಆಗಬೇಕು.
ನಿಜವಾಗ್ಲೂ ಕೂಡಕ್ವೆ ಸಮಾಜಕ್ಕೆ ಡಾಕ್ಟ್ರ್.
ಅಲ್ಲಿ ಗಂಟ ಚೆನ್ನಾಗಿ ಕುಡಿದು ಆಮೇಲೆ ಬಿಲ್ ಕ್ಲಿಯರ್ ಆಗೋ ಟೈಮು ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ ಪಾಸ್ ಆಗೋದು ಅಷ್ಟೇ ಕೆಲಸ. ಅಲ್ಲಿ ಕ್ಲೋಸ್.
ಯಾರು ಬಿಲ್ ಕೊಡ್ತಾರೆ?
ಯಾರು ಲಾಸ್ಟಲ್ಲಿ ಯಾರು ಉಳ್ಕೊತಾರೆ ಅವ್ರು ಬಿಲ್ ಕೊಡೋದು.
ನೀನ್ ತುಂಬಾ ಆಲ್ಮೋಸ್ಟ್ ನನ್ನ ಪ್ರಕಾರ ನನ್ನ ತಮ್ಮನ ಜೊತೆ ನನ್ನ ತಮ್ಮನೇ ಜಾಸ್ತಿ ಬಿಲ್ ಪೇ ಮಾಡೋದು ನನ್ನ ಪ್ರಕಾರ.
ಬಿಲ್ಲು ಇಲ್ಲ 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 ಇಲ್ಲ, ಬಿಲ್ಲು ಯಾರಾದರೂ ಪೇ ಮಾಡ್ತೀವಿ. ಇಲ್ಲ ಇಲ್ಲ ಇಲ್ಲ, ಬಿಲ್ಲು ಯಾರಾದರೂ ಪೇ ಮಾಡ್ತೀವಿ. ಬಿಲ್ ಯಾರು ಪೇ ಮಾಡ್ತೀವಿ ಅಂತಲ್ಲ. ಆದರೆ ಹೇಳದ್ನಲ್ಲ, ಇವಾಗ ನಾವು ನಾಲ್ಕು ಜನ ಇದ್ದಾಗ ಒಬ್ಬ ಹೇಳ್ತಾ ಇರ್ತಾನೆ, ನಾವು ಮೂರು ಜನ ಕೇಳಿಸ್ಕೊತಾ ಇರ್ತೀವಿ. ಮತ್ತೆ ಈ ಮೂರು ಜನ ಮಾತಾಡುವಾಗ ಅವ್ರು ಕೇಳಿಸ್ಕೊತಾ ಇರ್ತಾರೆ. ಹಂಗೆ ಒಬ್ರಾದ್ಮೇಲೆ ಒಬ್ರು ಎಲ್ರಿಗೂ ಅವಕಾಶ ಇರುತ್ತೆ, ಎಲ್ಲರೂ ಮಾತಾಡ್ಬೋದು. ಅದು ಫ್ರೆಂಡ್ಶಿಪ್ಪಲ್ಲೇ ನಾವು ಹೆಂಗಿರ್ತೀವಿ ಆ ಥರ. ನಮ್ಮಂಗೆ ಕೆಲವೊಬ್ರು ಅವರೇ ನಂಬಿಕೆ ದ್ರೋಹಿಗಳು.
ಒಂದೇ ತಟ್ಟೆಲ್ ಅನ್ನ ತಿಂದು ಮೂರ್ತ ಇಡ್ತಾರೋ.
ಹೋಗ್ಲಿ ಬಿಡಿ, ಇದನ್ನ ತೆಗ್ದಾಕ್ಬಿಟ್ಟು. ಅದು ಆಲ್ಮೋಸ್ಟ್ ಎಲ್ಲರ ಬಾಯಲ್ಲೂ ಬಂದೇ ಬರುತ್ತೆ. ಫ್ರೆಂಡ್ಶಿಪ್ಪಲ್ಲಿ ಮೋಸ ಆಗಿರುತ್ತೆ, ಎಲ್ಲ ಕಾಮನ್, ಬಿಟ್ಟಾಕ್ಬಿಡಿ. ಓಕೆ ಫೈನ್, ಬಿಟ್ಟಾಕ್ಬಿಡು. ನಂಬಿಕೆ ದ್ರೋಹಗಳು ಇದ್ದಾಗ್ಲೇ ಲೈಫ್ಸಲ್ಲಿ ಅಪ್ಸ್ ಆ್ಯಂಡ್ ಡೌನ್ ಆದಾಗ್ಲೇ ಒಬ್ಬ ಮನುಷ್ಯ ಜೀವನ ಏನು ಅಂತ ಅರ್ಥ ಮಾಡ್ಕೊಳ್ಳುವಂತಹದ್ದು, ಬುದ್ಧಿ ಕಲಿಯುವಂಥದ್ದು, ಯಾರ ಜೊತೆ ಎಷ್ಟು ಮಾತಾಡಬೇಕು, ಯಾರ ಜೊತೆ ಹೆಂಗಿರಬೇಕು, ಹೆಂಗೆ ನಡ್ಕೊಬೇಕು, ಹೆಂಗೆ ಮರ್ಯಾದೆ ಕೊಡಬೇಕು, ಹೆಂಗೆ ತೊಗೊಬೇಕು ಅಂತ ಕಲ್ತ್ಕೊಳ್ಳೋದು. ಸೊ ಎಸ್, ನೆಕ್ಸ್ಟ್ ತುಂಬ ಜನ ಕೇಳ್ತಾ ಇರ್ತಾರಪ್ಪ, ಅದು ಇದು ಸೋಷಲ್ ಕ್ವಶನ್ಸ್ ಅಂತ ಹೇಳ್ಬೋದು. ಆ್ಯಸ್ ಅ ಆಡಿಯನ್ ಆಗಿ ನಾನು ಕೇಳ್ತಾ ಇದ್ದೀನಿ, ನಿನ್ನ ತಮ್ಮ ಯಾಕೆ ಜಾಸ್ತಿ ವಿಡಿಯೋ ಮಾಡಲ್ಲ, ನಿನ್ನ ತಮ್ಮ ಇನ್ಸ್ಟಾ ಅಕೌಂಟಲ್ಲಿ ಯಾಕೆ ಆ್ಯಕ್ಟಿವ್ ಇಲ್ಲ, ಮತ್ತೊಂದು ಮಗದೊಂದು ಇದ್ರ ಬಗ್ಗೆ ಏನಾದರೂ ಹೇಳ್ಬಿಟ್ರೆ ಸಾಕು. ನಾನು ಬ್ರೀಸು ಕಿರಿಸ್ತಿದ್ದಾನೆ, ಡೋರ್ ತೆಗ್ದ್ಬಿಟ್ಟು ಬರ್ತೀನಿ, ನೀನು ಅಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡು, ಜೋರಾಗಿ ಮಾತಾಡು.
ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ ಇಲ್ಲ, ಇನ್ಸ್ಟಾದಲ್ಲೆಲ್ಲ ಆ ಥರ ಎಲ್ಲ ಏನಿಲ್ಲ. ಇನ್ನು ಮುಂದೆ ಇರ್ತೀನಿ.
ಯಾಕೆ ಇರ್ಲಿಲ್ಲ ಅದನ್ನೆಲ್ಲ ಹೇಳು.
ಯಾಕಿರ್ಲಿಲ್ಲ ಅಂತ ಸಾಕು, ಕಟ್ ಮಾಡ್ಬಿಡು. ಇನ್ನು ಮಾಡೋಣ, ಇಷ್ಟು ಸಾಕು, ಇಷ್ಟು.
ಇಷ್ಟು ನೋಡ್ ಗಾಯ್ಸ್, ನೋಡಿ ಇನ್ನ 5 ನಿಮಿಷ ವಿಡಿಯೋ ಆಗಿಲ್ಲ, ಆಗ್ಲೇ ಸಾಕು ಅಂತಿದ್ದಾನೆ.
ಏಯ್ ಸಾಕು. ಏಯ್ ಈಗ ಸದ್ಯಕ್ಕೆ ಇದು ಮಾಡಿ.
ನಾನು ಯಾವುದೇ ಕಾರಣಕ್ಕೂ ಕಟ್ಟೆ ನಿನ್ ಬಗ್ಗೆ ಅವ್ರಿಗೆ ತಿಳಿಸ್ಬೇಕು ಅಂತ ಬಂದಿರೋದು ನಾನು, ಸುಮ್ ಕೂತ್ಕೊಬೇಕು.
ಅಯ್ಯೋ,
ನೋಡಿ ಇಷ್ಟೇ ಯಾವಾಗ್ಲೂ ಹೀಗೆ ಮಾಡ್ತಾನೆ. ಹಿಂಗ್ ಮಾಡಿದ್ರೆ ನಮ್ ಬ್ಲಾಗ್ ಮಾಡಕ್ಕೆ ಹೆಂಗ್ ಎಲ್ಲಿಂದ ಬರುತ್ತೆ ಹೇಳಿ?
ತೆಗೆದು ಬಿಟ್ಟ ಅಂದ್ರೆ ಮುಖಾಮುಖಿ ಪಂಚರ್ ಆಗ್ಬಿಡ್ಬೇಕು.
ಇಂಟ್ರೆಸ್ಟೇ ಹೋಗ್ಬಿಡುತ್ತೆ ಗುರು.
ಇವತ್ತಿಗೆ
ಸೊ ಈಗ ತುಂಬಾ ಜನ ಕೇಳ್ತಾ ಇದ್ದಾರೆ, ನಿನ್ ತಮ್ಮನ ಎಜುಕೇಶನ್ ಏನು ಏನು ಎತ್ತ ಹಂಗೆ ಹಿಂಗೆ ಅಂತ ಹೇಳಿ. ಸೊ ನನ್ನ ತಮ್ಮ 10th standard last, ಅವನಿಗೆ ಓದಕ್ಕೆ ಇಂಟ್ರೆಸ್ಟ್ ಇಲ್ಲ.
I standard, ಎಂಟನೇ ಕ್ಲಾಸ್, ಏಯ್ತು.
ಏಯ್ತಾ ನೈನ್ತಾ? ನೈನ್ತು ಓದಿಲ್ವೇನೋ?
ಒಂದಿನ ಓದಿಲ್ಲ.
ಅಪ್ಪಾ, ಯಾಕೆಂದ್ರೆ ನಾನು ನನ್ನ ಅಜ್ಜಿ ಜೊತೆ ಬೆಳೆದ್ರಿಂದ ನನ್ನ ಅದೆಲ್ಲ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡೇ ಇಲ್ಲ ಇವನ ಬಗ್ಗೆ. ನಾವು ದಸರಾ ಹಾಲಿಡೇಸ್ಗೆ ಹೋಗ್ತಿದ್ದೆ, ಸಮ್ಮರ್ ಹಾಲಿಡೇಸ್ಗೆ ಹೋಗ್ತಿದ್ದೆ, ಎಂಜಾಯ್ ಮಾಡ್ತಿದ್ದೆ, ಬರ್ತಿದ್ದೆ, ಬಿಟ್ಟರೆ ನಂಗೆ ಏನೂ ಗೊತ್ತಿಲ್ಲ. 8th standard ಅಷ್ಟೇ ನನ್ನ ತಮ್ಮ ಲಾಸ್ಟ್ ಮಾಡಿರುವಂತಹದ್ದು. ಬಟ್ ಡಿಗ್ರಿ ಓದಿರೋರ್ ಮೈಂಡು ಕೂಡ ಇವನಷ್ಟಿಲ್ಲ, ಹಂಗೆ ತುಂಬಿಸ್ಕೊಂಡವನೇ ಮಾತ್ರ. ನನ್ನ ತಮ್ಮನ ಒರಿಜಿನಲ್ ನೇಮ್ ಸಾಗರ್ ಶ್ರೀನಿವಾಸ್ ಗೌಡ ಅಂತ. ಸೊ ಇವನು ಹುಟ್ಟಿ ಬೆಳೆದಿದ್ದೆಲ್ಲ ಮಂಡ್ಯ ಸೈಡೇನೆ, ಅದೇ ಒನಾಯಕ್ನಹಳ್ಳಿ ನಮ್ಮ ಅಪ್ಪ ಮನೆಯಲ್ಲಿ ಇವನು ಹುಟ್ಟಿ ಬೆಳೆದಿದ್ದೆಲ್ಲ. ಸೊ ಓದಿದ್ದೆಲ್ಲನೂ ಅಲ್ಲೇನೆ, ಆ ಸೈಡೇನೆ. ಮತ್ತು ಇನ್ನೇನು ತಿಳ್ಕೊಬೇಕು ಇವರಿಗೆ? ನಿನ್ನ ತಮ್ಮಂಗೆ ಆ್ಯಕ್ಟಿಂಗ್ ಮಾಡೋದು ಬರುತ್ತೆ.
ಈ ವಿಡಿಯೋ ಇಷ್ಟೇ ಅಲ್ಲ, ಸಾಕು. ಇಲ್ಲ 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 ಇಲ್ಲ, ಈ ವಿಡಿಯೋ ಇಷ್ಟೇ.
ನಿನ್ನ ತಮ್ಮಂಗೆ ಆ್ಯಕ್ಟ್ ಮಾಡ, ನನ್ನ ಮೇಲೆ ಆಣೆ, ನನ್ನ ಮೇಲೆ ಆಯ್ತು, ನನ್ನ ಮೇಲೆ ಆಣೆ.
ಆಕ್ಟಿಂಗ್ ಪಕ್ಟಿಂಗ್ ಎಲ್ಲ ಡಿಲೀಟ್, ಆಕ್ಟಿಂಗ್ ಪಕ್ಟಿಂಗ್ ಎಲ್ಲ ಡಿಲೀಟ್,
ಬಂದು ಕೂತ್ಕೋತಾನೆ ಈಗ ನೋಡಿ ಅವ್ನು. ನನ್ನ ಮೇಲೆ ಆಣೆ, ಬೇಗ ಬೇಗ ಆಯ್ತು, ನನ್ನ ಮೇಲೆ ಆಣೆ ಇಟ್ಟಿದ್ದೀನಿ. ಐದೇ ನೀನು 5 ನಿಮಿಷ ಆಯ್ತು.
ಆಕ್ಟಿಂಗ್ ಎಲ್ಲ ಇಲ್ಲ.
ಗೈಸ್ ನೋಡಿ, ವ್ಲಾಗ್ ಮಾಡಕ್ಕೆ ಇವನ ಹತ್ರ ಏನೇನೆಲ್ಲ ನಾಟಕ ಮಾಡಬೇಕು. ಲಿಟ್ರಲಿ ನಂಗೆ ಇರಿಟೇಟ್ ಆಗ್ತಿದೆ. ಸುಮ್ ಕೂತ್ಕೋ. ಸೊ ನಿನ್ನ ತಮ್ಮಂಗೆ ಆ್ಯಕ್ಟಿಂಗ್ ಬರುತ್ತಾ, ಸೋನುಗೆ ಆ್ಯಕ್ಟಿಂಗ್ ಬರುತ್ತಲ್ಲ, ನಿನಗೆ ಬರುತ್ತಾ ಅಂತ ಕೇಳಿದ್ದಾರೆ, ಹೇಳು.
ನಂಗೆ ಆಕ್ಟಿಂಗ್ ಬರಲ್ಲ.
ಫಸ್ಟ್ ಎಲ್ಲ ರೀಲ್ಸ್ ಮಾಡ್ತದ,
ಅದು ಅವಾಗ,
ಇವಾಗ
ಇವಾಗ ಬರಲ್ಲ.
ಇನ್ನೊಂದಷ್ಟು ಕ್ವಶನ್ಸ್. ನಿನ್ನ ತಮ್ಮ ಈ ಸಣ್ಣ ಆಗ್ಬಿಟ್ಟಿದ್ದಾನೆ, ಯಾಕೆ ಜಿಮ್ಮಿಗೆ ಸೇರ್ಸಲ್ವಾ, ಚೆನ್ನಾಗಿ ತಿನ್ಸಿ, ಹಂಗೆ ಹಿಂಗೆ ಅಂತ ಏನು ಹೇಳ್ತೀಯಪ್ಪ ಇದಕ್ಕೆ? ಬೇಗ.
ಇವಾಗ ಸಣ್ಣ ಹುಷಾರಿದ್ದೀನಿ ಅಷ್ಟೇ, ನನಗೆ ಚೆನ್ನಾಗಿದ್ದೀನಲ್ಲ, ಆಗೋಣ.
ಆಮೇಲೆ ಸರಿ ಹೋಯ್ತು, ಆಯ್ತು. ಮತ್ತೆ ಇನ್ನೊಂದು ಕ್ವಶನ್ಸ್ ಕೇಳ್ತೀನಿ.
ಬಗ್ಗೆ
ಓಕೆ ಫೈನ್. ನಮ್ಮ ಫ್ಯಾಮಿಲಿ ಈಗ ನಾನು, ಅಮ್ಮ, ಕಿಯಾ, ಬ್ರೀಜರ್, ನೀನು, 5 ಜನ ಇಷ್ಟೇ ತಾನೇ? ಚಿಕ್ಕಪ್ಪ ಅಂದ್ರೆ ಇಲ್ಲಿ ಈ ಮನೇಲಿ ಚಿಕ್ಕಪ್ಪ ಊರಲ್ಲಿ ಐತೆ, ಅದು ನನಗೂ ಗೊತ್ತು.
ಹ್ಞೂ
ನಮ್ಮ ಚಿಕ್ಕಪ್ಪನ ಸೇರ್ಸಿ, ನಮ್ಮ ಚಿಕ್ಕಪ್ಪನ ಯಾವತ್ತೂ ನಾವು ಬಿಟ್ಕೊಡಲ್ಲ. ಆ್ಯಕ್ಚುಲಿ ನಮ್ಮ ಚಿಕ್ಕಪ್ಪನೇ ನಾನು ಇಷ್ಟೆಲ್ಲ ನಾವು ದೊಡ್ಡವರಾಗಿ ನಾವು ಇಷ್ಟು ಮಾಡಿ ಇಷ್ಟೆಲ್ಲ ಒಂದು ಪೊಸಿಷನಲ್ಲಿ ನಿಂತಿದ್ದೀವಿ ಅಂತ ಅಂದರೆ ಟು ಬಿ ಆನೆಸ್ಟ್ ನಮ್ಮ ಚಿಕ್ಕಪ್ಪನೇ ಒಂದು ಮೇಯ್ನ್ ರೀಸನ್ ಅಂತ ಹೇಳಬಹುದು.
ಬಗ್ಗೆ
Because ನನಗೆ ನಮ್ಮ ಪಪ್ಪ ತೀರೋಗಿ ತುಂಬ ವರ್ಷ, ನಾನು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಇರಬೇಕಾದ್ರೆ, ಇವನಿನ್ನ ಮಗು ಅವಾಗ. ಸೊ
ಒಂದನೇ ಕ್ಲಾಸ್ ನಾನು.
ಏಯ್, ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇರ್ಬೇಕಾದ್ರೆ ನೀನು ಹೆಂಗೆ ಎರಡನೇ ಕ್ಲಾಸಲ್ಲಿ ಇದ್ಬಿಡ್, ನಾನು ಎರಡನೇ ಕ್ಲಾಸಲ್ಲಿ ಇದ್ರೆ ನೀನು ಹೆಂಗೆ ಒಂದನೇ ಕ್ಲಾಸಲ್ಲಿ ಇರ್ತೀಯ?
ಏ ಏ ನಾನು ಒಂದನೇ ಕ್ಲಾಸ್ ಅಲ್ಲ.
ಸುಮ್ಮನಿರೋ, ನನಗಿಂತ ನೀನೇ 2.5 ವರ್ಷ ಚಿಕ್ಕವನು. ಗೈಸ್ ಆಯಿತು, ಆಯ್ತಪ್ಪ, ಇವನು ನನಗಿಂತ 2 ವರ್ಷ ಚಿಕ್ಕವನು ಅಲ್ವಂತೆ.
ಅಯ್ಯಪ್ಪ.
ಆಯ್ತಪ್ಪ, ನೀನೇ 2 ವರ್ಷ ದೊಡ್ಡವನು, ನಾನೇ 2 ವರ್ಷ ಚಿಕ್ಕವಳು,
ಹ್ಞೂ ಆಯಿತು.
ಆಯಿತಾ? ಸೊ ನಮ್ಮ ಪಪ್ಪ ತೀರೋದ್ಮೇಲೆ ಪ್ರತಿಯೊಂದು ಎಲ್ಲ ಜವಾಬ್ದಾರಿ ತಗೊಂಡು ಎಲ್ಲ ಮಾಡಿದ್ದು ನಮ್ಮ ಚಿಕ್ಕಪ್ಪನೇ. ಈ ಒಂದು ಇವನು ಹೀಗೆ ಹಿಂಗಿದಾನೆ ಅಂದ್ರೂ ಅದು ನಮ್ಮ ಚಿಕ್ಕಪ್ಪನೇ ಮೇಯ್ನ್ ರೀಸನ್. ಏ ಬಿಡು,
ಸೋನು ಕಣ್ಣಾರ ಕಚ್ಬಿಡೋರ ಕಣೆ, ಕಣ್ಣತ್ರ ನೋಡು.
ಬಾ ಬಿಡು, ಮುಟ್ಬೇಡ ಬಿಡು, ಇಲ್ಲೆಲ್ಲ ಕಚ್ಚಿಬಿಟ್ಟಿದ್ದಾನೆ ಬಾಬಾ, ಬಿಡು ಬಿಡು, ಮುಟ್ಬೇಡ, ಮತ್ತೆ ಜಗಳ ಮಾಡ್ತಾರೆ. ಅಪ್ಪ, 2 ಡಾಗ್ ಇದೆ ನಮ್ಮ ಮನೇಲಿ, ತುಂಬಾನೇ ಕಷ್ಟ ಆಗ್ತದೆ. ಬಿಡು ಆಯ್ತು, ಒಂದ್ ನಿಮಿಷ ತಡಿ ಬಾಬಾ ಇಲ್ಲಿಗೆ.
ಗೈಸ್ ಕಾಣಿಸ್ತಿದೆ ಇಲ್ಲಿ ಕಣ್ಣತ್ರ ಎಲ್ಲ ಹೆಂಗ್ ಕಚ್ಚಿದ ನೋಡಿ. ಅಯ್ಯೋ ಪಾಪ.
ಕ್ಯಾ
ಥು. ನಾವು ವಿಡಿಯೋ ಮಾಡ್ತಿದೀವ, ಇವರಿಬ್ರು ಜಗಳ ಬಿಡಿಸ್ತಿದೀವ? ಸೀರಿಯಸ್ಲಿ ನನಗೆ ಗೊತ್ತಾಗ್ತಿಲ್ಲ ಗೈಸ್. ಇಲ್ಲಿ ನೋಡಿ ಹೆಂಗ್ ಕಚ್ಚಿದಾನೆ. ಇಲ್ಲ ಬಂಗಾರ, ನಡಿ ನೀನು ಹೋಗ್ಬಿಡು, ಹೋಗ್ಬಿಡು, ಸೈಡ್ಗೆ ಹೋಗ್ಬಿಡು, ಬಿಡ್ಬಿಡು, ಹೋಗ್ಬಿಡ್ಲಿ ಅವನು ಆರಾಮಾಗಿ.
ಬರ.
ಓಕೆ ಬಿಡೋ, ಆ ಕಡೆ ಈ ಕಡೆ ನೋಡೋ.
ಅಯ್ಯ ಹೋಗ್ರೆ.
ಸೊ ಗೈಸ್ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ನನಗೆ ಇದು ಕೇಳಬೇಕು, ಇದನ್ನು ಕೇಳಬೇಕು ಕೇಳಬೇಕು ಅಂತ ತುಂಬ ಸಲ ಅನಿಸಿದೆ. ಇವಾಗ ಕೇಳ್ತಾ ಇದ್ದೀನಿ. ಕೇಳಬೇಕು ಬೇಡವೋ ನಿಜ ನಂಗೆ ಗೊತ್ತಾಗ್ತಾ ಇಲ್ಲ. ಇವ್ರಿಗೆ ಶೇಪ್ ಔಟ್ ಆಗುತ್ತೆ ಗೈಸ್ ನಾನು ಕ್ವಶನ್ಸ್ ಕೇಳಿದ್ರೆ.
ಏನು ಏನು ಕೇಳು.
ಗೈಸ್ ನಂಗೆ ಇದುವರೆಗೂ ಒಂದು ಡೌಟ್ ಏನು ಗೊತ್ತಾ, ಇವನು ನನಗೇನು ಗಿಫ್ಟೇ ಕೊಟ್ಟಿಲ್ಲ. ಈಗ ಕೊಟ್ಟಿದ್ದಾನೆ, ಏನೋ ಯಾವುದೋ ಒಂದು ವಾಚ್ ಕೊಟ್ಟಿದ್ದಾನೆ, ಚೈನ್ ಕೊಟ್ಟಿದ್ದಾನೆ,
ಮೊನ್ನೆ ಒಂದು ಚಾಕ್ಲೇಟ್ ಕೊಟ್ಟಿದ್ದೀನಿ, ಮೊನ್ನೆ ಒಂದು ಚಾಕ್ಲೇಟ್ ಕೊಡಿಸಿದ್ದೀನಿ
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ರಾಖಿ ಹಬ್ಬದಲ್ಲಿ.
ಚಾಕ್ಲೇಟ್ ಕೊಟ್ಟಿದ್ದಾನೆ, ಹೆಮ್ಮೆಯಿಂದ ಹೇಳ್ತಿದ್ದಾನೆ.
ಮತ್ತೇನು ಕೊಡಲಿಲ್ಲ. 10,000 ಫೋನ್ಪೇ ಮಾಡಿದ್ದೀನಿ.
ಇನ್ನು ನಾನು ಬೇರೆ ಕ್ವಶನ್ಸ್ ಕೇಳಲೇಬಾರ್ದು ಅನ್ಸುತ್ತೆ ಮೇ ಬಿ. ಏನೋ ತಲೆಗೆ ಹೊಡಿತಾ ಇಲ್ವಲ್ಲಪ್ಪ ಕ್ವಶನ್ಸು.
ಅಯ್ಯ ಸಾಕಿದ್ದೀನಿ ಇಷ್ಟು. ಇವಾಗ ಹೇಳ್ತಲ್ಲ, ಇನ್ನೊಂದು ಸರಿ ಮಾಡೋಣ ಸಾಯಂಕಾಲ ಮಾಡೋಣ.
ಇದೆ ಇದನ್ನೇ ಇದು ಸಾಯಂಕಾಲ.
ಹ್ಞೂ, ಇದಿಷ್ಟೇ ಸಾಕು.
ಹ್ಞೂ
ಇದಕ್ಕೆ ಇನ್ನೊಂದು ಸಾಯಂಕಾಲ ಇನ್ನೊಂದು ಯಾವ್ದಾರು ಆ್ಯಡ್ ಮಾಡೋಣ.
ಓ
ಸಾಕು ನಿಲ್ಸಲೇ. ನನಗೆ ಇಷ್ಟೋ ಗಂಟೆ ಕ್ಯಾಮ್ರಾ ಮುಂಚೆ ಕ್ಯಾಮ್ರಾ ನೋಡೋಕ್ಕಾಗೋದಿಲ್ಲ ನಾನು. ಇಷ್ಟೋ ಗಂಟೆ ದೇವರೇ ನೋಡೋಕ್ಕಾಗೋದಿಲ್ಲ.
ಓಕೆ ಗೈಸ್, ಇಷ್ಟೇ ಸಾಕು ಸದ್ಯಕ್ಕೆ.
ಹಂಗೆ
ಇಷ್ಟು ತಿಳ್ಕೊಂಡಿರಿ ಸದ್ಯ. ಫ್ಯಾಮಿಲಿ ಬಗ್ಗೆ ಕೇಳಿದ್ದೆ, ಫ್ರೆಂಡ್ಸ್ ಬಗ್ಗೆ ಕೇಳಿದೆ, ನನಗೆ ಡೌಟ್ ಇದ್ದಷ್ಟು.
ನನಗೆ ಗೊತ್ತಿಲ್ಲದೇನೆ ಕ್ಯಾಮ್ರಾ ಇಡು, ನನಗೆ ಗೊತ್ತಿಲ್ಲದೇನೆ ಕ್ಯಾಮ್ರಾ ಇಡು, ಕರೆಕ್ಟಾಗಿ ಮಾತಾಡ್ತೀನಿ.
ಅದೊಂದ್ಸಲ ಟ್ರೈ ಮಾಡ್ಬಿಡ್ತೀನಿ.
ಕ್ಯಾಮ್ರಾ ಇದ್ದರೆ ಮಾತಾಡೋದು.
ನನಗೆ ಒಂದು ಡೌಟ್ ಇತ್ತು, ಹುಡುಗರು ಏನೇನು ಮಾತಾಡ್ತಾರೆ ಕುಡ್ದಾಗ ಆ್ಯಂಡ್ ಬೇಜಾರಾದಾಗ ಏನು ಮಾಡ್ತಾರೆ. ಸೊ ನನ್ನ ಬಗ್ಗೆ ಕೇಳಬೇಕಿತ್ತು, ನಮ್ಮ ಫ್ಯಾಮಿಲಿ. ಹ್ಞೂ ಕೇಳ್ತೆ, ಮರ್ತೇ ಬಿಟ್ಟೆ ನಾನು. ಇದು ಫ್ಯಾಮಿಲಿ ಈಗ ನಾನು, ನೀನು, ಚಿಕ್ಕಪ್ಪ ಎಲ್ಲ ಇಲ್ವಾ?
ಹ್ಞೂ
ಐದು ಇಷ್ಟು ಜನದಲ್ಲಿ, ಐದು ಜನದಲ್ಲಿ ನೀನು ಯಾರನ್ನ ಫಸ್ಟ್ ಪಿಕ್ ಮಾಡ್ತೀಯಾ? ಮಮ್ಮಿ, ನಾನು, ಚಿಕ್ಕಪ್ಪ, ಕಿಯಾ, ಬ್ರೀಜು.
ಏಯ್ ನಮ್ಮ ಚಿಕ್ಕಪ್ಪನ
ಯಾಕೆ
ಊರಲ್ಲಿದ್ರೆ ಅವನ್ನ ಮಾಡ್ತೀನಿ, ಇಲ್ಲಿ ಬೆಂಗಳೂರಲ್ಲಿದ್ದರೆ ನೀನು ಮಾಡ್ತೀನಿ.
ಮಮ್ಮಿ?
ಮಮ್ಮಿದೇನಿಲ್ಲ, ಮಮ್ಮಿ ಊರಲ್ಲಿ ಇರ್ತಾರಲ್ಲ. ಜಾಸ್ತಿ ಮೊದಲು ನಮ್ಮ ಚಿಕ್ಕಪ್ಪನೇ ಇದು ಮಾಡೋದು.
ಗೈಸ್, ಎತ್ತಮ್ಮ ಸ್ವಂತ ಅಕ್ಕ ಇಬ್ರು ಬೇಡ, ನಮ್ಮ ತಮ್ಮಂಗೆ ಚಿಕ್ಕಪ್ಪನೇ ಬೇಕು.
ಏಯ್ ಹಂಗಲ್ಲಪ್ಪ, ಆ ವ್ಯಕ್ತಿಯಿಂದನೇ ಅಲ್ವಾ ನಾವು ಹಿಂಗೆಲ್ಲ ಇರೋದೆಲ್ಲ ಆ ವ್ಯಕ್ತಿಯಿಂದಲ್ಲ.
ಗೈಸ್ ನಾನು ಫಸ್ಟ್ ಚೂಸ್ ಮಾಡ್ತೀನಿ ಅಂತ ಅಂದರೆ ಫಸ್ಟು ನನ್ನ ಫ್ಯಾಮಿಲಿ ಎಲ್ಲಕ್ಕಿಂತ ನಾನು ಬ್ರೀಝುನೇ ಚೂಸ್ ಮಾಡೋದು. Because 2022 ಅಲ್ಲಿ ನನಗೆ ಬ್ರೀಸರ್ ನನ್ನ ಲೈಫಲ್ಲಿ ಬಂದಿದ್ದು, ಅವ್ನು ಬಂದಿದ್ದೇ ಬಂದಿದ್ದು.
ಬ್ರಿಜೋ ಬಾ.
ನಿಜವಾಗ್ಲೂ ಎಷ್ಟೋ ವಿಷಯಗಳನ್ನ ನಾನು ಶೇರ್ ಮಾಡ್ಕೊಳ್ಳಲ್ಲ. ಲೈಕ್ ನನಗದೊಂಥರ ಇದು ಬೇರೆಯವ್ರ ಥರ ಎಲ್ಲ ನಂಗೆ ಅದು ಇಷ್ಟ ಆಗಲ್ಲ. ನಿಜ ನನ್ನ ಲೈಫಿಗೆ ಬ್ರೀಸು ಬಂದ, ಬ್ರೀಸು ಬಂದು ನೆಕ್ಸ್ಟೇ ಒಂದೆರಡು ಸೈಟ್ ತೊಗೊಂಡೆ ನಾನು ಅರ್ನ್ ಮಾಡಿರೋ ದುಡ್ಡಲ್ಲಿ. ಅದಾದಮೇಲೆ ಬಿಗ್ ಬಾಸ್ಗೆ ಹೋದೆ, ಒಂದಷ್ಟು ಗೋಲ್ಡ್ ತೊಗೊಂಡೆ, ಒಂದಷ್ಟು ಮಾಡಿಸ್ಕೊಂಡೆ, ತುಂಬಾ ಖುಷಿ ಆಯಿತು. ನಮ್ಮ ಮನೆಗೆ ಕಿಯಾ ಬಂದ, ಕಿಯಾ ಬಂದಾದಮೇಲೆ ಬ್ರೇಸ್ಲೆಟ್ ಮಾಡಿಸ್ಕೊಂಡೆ, ಇಯರಿಂಗ್ಸ್ ಮಾಡಿಸ್ಕೊಂಡೆ, ಆ ರಿಂಗ್ ತೊಗೊಂಡೆ. ಮತ್ತು ನಾನು ತೊಗೊಂಡಿರೋ ಸೈಟಿಗೆ ಒಂದು ಸ್ವಲ್ಪ ದುಡ್ಡು ಕೊಡಬೇಕಿತ್ತು, ಅದನ್ನು ಆ ದುಡ್ಡು ಅಲ್ಲಿಗೆ ಹಾಕಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡೆ. ಸೊ ಇಷ್ಟು ಎಲ್ಲ ನೀವು ಡಾಗ್ ಬಂದಿರೋ ಒಂದು ತುಂಬಾ ಒಳ್ಳೇದೇ ಆಗ್ತಿದೆ.
ಯಾಕೆ ಕಚ್ಚಿದ್ದು ನೀನು ನನಗೆ?
ಸೊ ಹಾಗಾಗಿ ಕಿಯಾನು ಚೆನ್ನಾಗಿದ್ದಾನೆ. ಸೊ ಫಸ್ಟ್ ನಾನು ಚೂಸ್ ಮಾಡೋದೇನೆ ನಾನು ಬ್ರೀಸರ್ನ.
ಇವನ್ ಬಂದ್ಮೇಲೆ ಇವ್ನು ಸಣ್ಣ ಆಗ್ಬಿಟ್ಟ.
ಇಲ್ಲ, ಒಂದು ಸ್ವಲ್ಪ ಆಯಿಂಟ್ಮೆಂಟ್ ಹಾಕ್ತೀನಿ.
ಓಯ್ ಸೋನು, ಎಷ್ಟು ಕೆಂಪಾಗ್ಬಿಟ್ಟಿದೆ ನೋಡೆ. ಅವ್ನು ಪಾಪ ಅಳ್ತಾವನೆ ಹಂಗೆ 5 ಮಿನಿಟ್ ಹಾಕಿ.
ಸರಿ, ಓಕೆ ಗೈಸ್, ಇದು ಇವತ್ತಿನ vlog. Love you, keep supporting.
busy.
ನನ್ನ ತಮ್ಮ ಅದೇ ಕ್ಯಾಮ್ರಾ ಇಲ್ಲದೆ ಅವನ್ನ ಜಾಸ್ತಿ ಮಾತಾಡ್ಸ್ಬೇಕಂತೆ. ಸರಿ, ಓಕೆ ಫೈನ್, ನೆಕ್ಸ್ಟ್ ಟೈಮ್ ಅವ್ನು ಕ್ಯಾಮ್ರಾ ಗೊತ್ತಿಲ್ಲದೆ ಜಾಸ್ತಿ ಮಾತಾಡ್ಸಕ್ಕೆ ಟ್ರೈ ಮಾಡ್ತೀನಿ.
ಆಯ್ತು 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 ಆಯ್ತು.
ಹೇಳ್ರು.
ಇದು ಇವತ್ತಿನ ವ್ಲಾಗ್. ಟಾಟಾ, ಬಾಯ್ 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 ಮಾಡೋ.
Tata, bye bye. Busy.